ಇದೇನು ಪೆನ್ ಡ್ರೈವ್ ಸಾವಿರಾರು ಹೆಣ್ಮಕ್ಳ ಲೈಂಗಿಕ ಚಿತ್ರಗಳ ಇದೆ, ವಿಡಿಯೋಗಳಿದ್ದಾವೆ. ಅದರಲ್ಲಿ ಆ ವಿಡಿಯೋಗಳಲ್ಲಿ ಆ ವ್ಯಕ್ತಿ ಯಾರು ಅಂದರೆ ಆ ಹೆಣ್ಣಿಗೆ ಆ ಪ್ರೈವೇಟ್ ವಿಡಿಯೋಗಳನ್ನು ಸಹ ಹೆದರಿಸಿ ನಂಬಿಸಿ ಆ ವಿಡಿಯೋಗಳನ್ನು ಮಾಡಿಕೊಂಡು ಆ ಚಿತ್ರೀಕರಣ ಮಾಡಿದಂಥ ವಿಡಿಯೋಗಳನ್ನು ಯಾವ ವ್ಯಕ್ತಿ ಸಹ ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡಿದ್ದಾರೆ. ಇಬ್ಬರಿಗೂ ಕಠಿಣವಾದಂಥ ಶಿಕ್ಷೆ ಆಗಬೇಕು ಅಂತ ಹೇಳಿ ಮಹಿಳಾ ಆಯೋಗ ಈ ಮುಖಾಂತರ ಕೇಳ್ಕೊಳ್ತಾ ಇದೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ದೇಶವೇ ಕಂಡು ಕೇಳರಿಯದಂತಹ ಕರ್ಮಕಾಂಡಕ್ಕೆ ನಮ್ಮ ರಾಜ್ಯ ಸಾಕ್ಷಿಯಾಗಿದೆ. ನನ್ನ ಪ್ರಕಾರ ದೇಶದಲ್ಲಿ ಎಂದೂ ಕೂಡ ಇಂತಹ ದೊಡ್ಡ ಮಟ್ಟದ ಘಟನೆ ನಡೆದಿರಲಿಲ್ಲ. ಆದ್ರೆ ದುರಂತ, ಬಹಳ ಬೇಸರದ ಸಂಗತಿ ಅಂದ್ರೆ ನಮ್ಮ ರಾಜ್ಯದ ನಮ್ಮ ಹಾಸನ ಇಂಥದೊಂದು ಕರ್ಮಕಾಂಡಕ್ಕೆ ಸಾಕ್ಷಿಯಾಯ್ತಲ್ಲ ಅಂತ. ವಿಚಾರ ಏನಪ್ಪ ಅಂದ್ರೆ, ಹಾಸನ ಭಾಗದ ಪ್ರತಿಷ್ಠಿತ ಕುಟುಂಬ, ಆ ಕುಟುಂಬ ರಾಜ್ಯ ಎಲ್ಲ ಇಡೀ ದೇಶಕ್ಕೆ ಗೊತ್ತಿರುವಂತಹ ಕುಟುಂಬ, ಆ ಕುಟುಂಬದ ಯುವ ರಾಜಕಾರಣಿಯೊಬ್ಬ ರಾಸಲೀಲೆಯಲ್ಲಿ ಭಾಗಿಯಾಗಿರುವಂತ ವಿಡಿಯೋ. ಯಾಕೆ ಈ ಪರಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಬೇಕು ಅಂದ್ರೆ, ಸದ್ಯಕ್ಕೆ ಸಿಕ್ಕಿರುವಂತ ವಿಡಿಯೋ ಹೆಚ್ಚು ಕಡಿಮೆ ಒಂದು 30ರಿಂದ 40 ಇರಬಹುದು. ಪ್ರತಿ ವಿಡಿಯೋದಲ್ಲೂ ಕೂಡ ಬೇರೆ ಬೇರೆ ಮಹಿಳೆಯರಿದ್ದಾರೆ. ಹಾಗೆ ಒಂದು ಅಂದಾಜಿನ ಪ್ರಕಾರವಾಗಿ ಹೆಚ್ಚು ಕಡಿಮೆ 5 ವರ್ಷದಿಂದ ಈ ಕೃತ್ಯವನ್ನು ಎಸಗ್ತಾ ಇದ್ರಂತೆ. ಹೆಚ್ಚು ಕಡಿಮೆ 2000ಕ್ಕೂ ಅಧಿಕ ಮಹಿಳೆಯರ ಜೊತೆಗೆ ಇಂಥದೊಂದು ಕೃತ್ಯವನ್ನ ಎಸಗಲಾಗಿದೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನೂ ಯಾಕೆ ಖಂಡಿಸಬೇಕು ಅಂದ್ರೆ, ಅದರಲ್ಲಿ ಒಂದಷ್ಟು ಮಹಿಳೆಯರಿಗೆ ಆಮಿಷವನ್ನ ಒಡ್ಡಿದ್ರೆ, ಒಂದಷ್ಟು ಮಹಿಳೆಯರಿಗೆ ಪ್ರೀತಿ ಪ್ರೇಮ ಅಂತ ನಾಟಕ ಆಡಲಾಗಿದೆ, ಇನ್ನೊಂದಷ್ಟು ಮಹಿಳೆಯರಿಗೆ ಅತ್ಯಂತ ಬಲವಂತದ ಕೃತ್ಯವನ್ನ ಎಸಗಲಾಗಿದೆ. ಬಂಧುಗಳೇ, ಒಂದು ವಿಡಿಯೋ ನೋಡ್ತಾ ಇದ್ರೆ ಬಹಳ ಬೇಸರ ಆಗಿಬಿಡುತ್ತೆ. ಕೆಲಸದ ಮಹಿಳೆ ಅಂತ ಕಾಣುತ್ತೆ, ವಯಸ್ಸು ಹೆಚ್ಚು ಕಡಿಮೆ 55ರಿಂದ 60 ವರ್ಷ ಇರಬಹುದು. ಆ ಮಹಿಳೆಯನ್ನು ಕೂಡ ಈ ಪುಣ್ಯಾತ್ಮ ಕಾಮಕ್ರಿಮಿ ಬಿಟ್ಟಿಲ್ಲ ಅಂದ್ರೆ ಲೆಕ್ಕ ಹಾಕಿ ಎಂತಹ ವಿಕೃತ ಮನಸ್ಥಿತಿ ಅಂತ. ಅದಕ್ಕೂ ಮಿಗಿಲಾಗಿ ಮತ್ತೊಂದು ವಿಕೃತಿ ಏನಪ್ಪಾ ಅಂದ್ರೆ, ಸ್ವತಃ ಆ ವ್ಯಕ್ತಿಯೇ ಯಾರು ರಾಸಲೀಲೆಯಲ್ಲಿ ಭಾಗಿಯಾಗಿದ್ದಾರೋ ಆ ವ್ಯಕ್ತಿಯೇ ಫೋನ್ನಲ್ಲಿ ವಿಡಿಯೋವನ್ನ ಮಾಡ್ಕೊಂಡಿದ್ದಾರೆ. ಇದೆಂತಹ ವಿಕೃತಿ ಇರಬೇಡ ಅಂತ ನಾನು ಹಂತ ಹಂತವಾಗಿ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಯಾಕಂದ್ರೆ ಯಾರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತ ಇಲ್ಲ. ಒಂದಷ್ಟು ಮಂದಿ ಆದ್ರೂ ಕೂಡ ಧ್ವನಿ ಎತ್ತಲೇಬೇಕಾಗತ್ತೆ, ವಾಯ್ಸ್ ರೈಸ್ ಮಾಡಲೇಬೇಕಾಗತ್ತೆ. ನಿನ್ನೆ ತಾನೇ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ವಿಸ್ತೃತವಾದಂಥ ವಿಡಿಯೋ ಒಂದನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಪ್ರಶ್ನೆ ಜೊತೆಗೆ ಘಟನೆಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ನಿಮ್ಮಲ್ಲಿ ಒಂದಷ್ಟು ಜನ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಗಮನಿಸ್ತಾ ಇದ್ದೆ, ಈ ಕ್ಷಣಕ್ಕೂ ಕೂಡ ಆ ವ್ಯಕ್ತಿಯನ್ನ ಸಮರ್ಥಿಸಿಕೊಳ್ತಾ ಇದ್ದೀರಿ. ದಯವಿಟ್ಟು ವಿಚಾರ ಗೊತ್ತಿಲ್ಲದೆ ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಹೋಗಬೇಡಿ. ನಿಮ್ಮ ಸಮರ್ಥನೆಗೆ, ನಿಮ್ಮ ಅಭಿಮಾನಕ್ಕೆ ಆ ವ್ಯಕ್ತಿ ಯಾವುದೇ ಕಾರಣಕ್ಕೂ ಅರ್ಹ ಅಲ್ಲ.
ಹಾಗಾದ್ರೆ ಆ ವ್ಯಕ್ತಿ ಯಾರು, ಯಾವ ಕಾರಣಕ್ಕಾಗಿ ಹೆಸರು ಹೇಳ್ತಿಲ್ಲ ಅಂದ್ರೆ ನಾನು ಆಗ್ಲೇ ಹೇಳ್ದ ಹಾಗೆ ಹಾಸನ ಭಾಗದ ಪ್ರತಿಷ್ಠಿತ ಕುಟುಂಬದ ಯುವ ರಾಜಕಾರಣಿ. ಯಾಕೆ ಹೆಸರನ್ನ ಹೇಳ್ತಿಲ್ಲ ಅಂದ್ರೆ ಆ ವ್ಯಕ್ತಿಗೆ ಈಗಾಗಲೇ ಗೊತ್ತಾಗಿತ್ತು ನನ್ನ ಒಂದಷ್ಟು ವಿಡಿಯೋಗಳು ಎಲೆಕ್ಷನ್ ಟೈಮಲ್ಲಿ ರಿಲೀಸ್ ಆಗಬಹುದು ಅಂತ. ಈ ಕಾರಣಕ್ಕಾಗಿ ಕೋರ್ಟ್ನಿಂದ ಸ್ಟೇ ಆರ್ಡರ್ ತಂದಿದ್ದಾರೆ. ಹೀಗಾಗಿ ಕಾನೂನಿಗೆ ತಲೆಬಾಗಿ ಕಾನೂನಿಗೆ ಗೌರವ ಕೊಟ್ಟು ಆ ವ್ಯಕ್ತಿಯ ಹೆಸರನ್ನ ಹೇಳ್ತಾ ಇಲ್ಲ. ಇನ್ನುಳಿದಂತ ವಿಚಾರವನ್ನ ನಿಮ್ಮ ಮುಂದೆ ನಾನಿದೀಗ ಪ್ರಸ್ತಾಪ ಮಾಡ್ತಾ ಹೋಗ್ತೇನೆ. ಬಂಧುಗಳೇ, ಬಹಳ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ ನೇಹಾ ಹಿರೇಮಠ ಪ್ರಕರಣ ಸೇರಿ ಸಾಕಷ್ಟು ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯ ವಾಯ್ಸ್ ರೈಸ್ ಮಾಡ್ತು. ಪ್ರತಿಯೊಬ್ಬರು ಕೂಡ ಈ ಕ್ಷಣಕ್ಕೂ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತಿದ್ದಾರೆ. ಚರ್ಚೆ ಮಾಡಲೇಬೇಕಾದಂಥ ಸಂಗತಿ, ಚರ್ಚಿಸಬಾರದು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಅದೆಲ್ಲವನ್ನು ಮೀರಿದಂತಹ ಕರ್ಮಕಾಂಡ ಇದು, ಅತ್ಯಂತ ದೊಡ್ಡ ಹಗರಣ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ದೇಶ ಇಂಥದೊಂದು ದೊಡ್ಡ ಸ್ಕ್ಯಾಂಡಲ್ಗೆ ಯಾವತ್ತೂ ಕೂಡ ಸಾಕ್ಷಿಯಾಗಿಲ್ಲ. ಅಷ್ಟು ದೊಡ್ಡದಾಗಿರುವಂತಹ ಹಗರಣ. ಅದೆಷ್ಟೋ ಮಹಿಳೆಯರಿಗೆ ಅನ್ಯಾಯ ಆಗಿದೆ, ಅದೆಷ್ಟೋ ಮಹಿಳೆಯರಿಗೆ ಮೋಸ ಆಗಿದೆ. ಆದರೂ ಯಾರೂ ಧ್ವನಿ ಎತ್ತಾ ಇಲ್ಲ. ರಾಜಕಾರಣಿಗಳು ಗಪ್ಚೂಪ್ ಮೌನವಾಗಿದ್ದಾರೆ. ಯಾಕಂದ್ರೆ ಇವತ್ತು ನಿಮ್ಮದು ನಾಳೆ ನಮ್ಮದಾಗಬಹುದು ಎನ್ನುವ ಕಾರಣಕ್ಕಾಗಿ ಏನೋ ಗೊತ್ತಿಲ್ಲ. ಮಾಧ್ಯಮಗಳಲ್ಲಂತೂ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಣ್ಣ ತುಣುಕಿನ ಸುದ್ದಿಯೂ ಕೂಡ ಇಲ್ಲ. ಕೆಲವೇ ಕೆಲವು ಪತ್ರಿಕೆಗಳಲ್ಲಿ ಸಣ್ಣದಾಗಿ ಸುದ್ದಿ ಪ್ರಕಟ ಆಗ್ತಿದೆ ಬಿಟ್ರೆ ಯಾವುದೇ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಹೋಗಾಗ್ತಿಲ್ಲ. ಯಾವುದೇ ಮಹಿಳಾ ಸಂಘಟನೆಯವರು ಧ್ವನಿ ಎತ್ತಿಲ್ಲ. ಯಾವುದೇ ಹೋರಾಟಗಾರರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಕ್ರೋಶವನ್ನ ಹೊರಹಾಕ್ತಿಲ್ಲ. ಯಾವ ಕಾರಣಕ್ಕಾಗಿ? ಪ್ರತಿಷ್ಠಿತ ಕುಟುಂಬ ಎನ್ನುವ ಕಾರಣಕ್ಕಾಗಿಯೋ ಅಥವಾ ಯಾವ ಕಾರಣಕ್ಕಾಗಿ ಯಾವುದೂ ಕೂಡ ಅರ್ಥ ಆಗ್ತಿಲ್ಲ. ಯಾಕೆ ಧ್ವನಿ ಎತ್ತ ಇಲ್ಲ? ಇಡೀ ದೇಶದಲ್ಲೇ ಚರ್ಚೆ ಆಗಬೇಕಾದಂಥ ವಿಚಾರ, ಆ ವ್ಯಕ್ತಿಯ ಮುಖವಾಡ ಕಳಚಿ ಬೀಳಬೇಕಾದಂತಹ ಸಂಗತಿ ಇದು. ಆದರೂ ಎಲ್ಲರೂ ಗಪ್ಚುಪ್ ಎನ್ನುವ ರೀತಿಯಲ್ಲಿ ಇದ್ದಾರೆ. ಈ ಮಹಾಮೌನ ಯಾಕೆ ಸ್ವಲ್ಪವೂ ಕೂಡ ಅರ್ಥ ಆಗ್ತಾ ಇಲ್ಲ. ಈಗ ವಿಚಾರಕ್ಕೆ ಬರೋಣ. ಮೊದಲಿಗೆ ವಿಡಿಯೋದಲ್ಲಿ ಏನಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಆ ವಿಡಿಯೋದಲ್ಲಿ ಸಾಕಷ್ಟು ಮಹಿಳೆಯರ ಜೊತೆಗೆ ಪಲ್ಲಂಗದಾಟ ಅಥವಾ ರಾಸಲೀಲೆಯನ್ನು ನಡೆಸಲಾಗಿದೆ. ಯಾಕೆ ಇದನ್ನು ಖಂಡಿಸಬೇಕು ಅಂದ್ರೆ, ಒಂದಷ್ಟು ಮಹಿಳೆಯರು ಅದರಲ್ಲಿ ತಾವಾಗೆ ಒಪ್ಕೊಂಡು ಬಂದಿದ್ದಾರೆ. ಹಣದ ಆಮಿಷಕ್ಕೋ ಯಾವುದೋ ಆಮಿಷಕ್ಕೋ ಅವರೆಲ್ಲರೂ ಕೂಡ ಒಪ್ಕೊಂಡಿರಬಹುದು, ಗೊತ್ತಿಲ್ಲ. ಇನ್ನೊಂದಷ್ಟು ಮಹಿಳೆಯರಿಗೆ ಪ್ರೀತಿ ಪ್ರೇಮ ಅಂತ ಬಲೆ ಬೀಳಿಸಿದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನೊಂದಷ್ಟು ಜನರನ್ನ ಒತ್ತಾಯಪೂರ್ವಕವಾಗಿ ಕೃತ್ಯದಲ್ಲಿ ತೊಡಗಿಸಲಾಗಿದೆ. ವಯಸ್ಸಾದಂಥ ಮಹಿಳೆಯರನ್ನು ಕೂಡ ಬಿಟ್ಟಿಲ್ಲ, ಅವರಿಗೂ ಕೂಡ ಫೋರ್ಸ್ಫುಲಿ ಆ ಕೃತ್ಯದಲ್ಲಿ ಭಾಗಿಯಾಗುವಂತೆ ಮಾಡಲಾಗಿದೆ. ಇದು ಆ ವಿಡಿಯೋದಲ್ಲಿ ಇರುವಂತಹ ಸಂಗತಿ. ಸದ್ಯಕ್ಕೆ ಸಿಕ್ಕಿರುವಂತಹ ವಿಡಿಯೋದಲ್ಲಿ ಒಂದು 25ರಿಂದ 30 ಮಹಿಳೆಯರಿದ್ದಾರೆ. 2000ಕ್ಕೂ ಅಧಿಕ ಎನ್ನುವಂತ ಮಾತನ್ನ ಹೇಳಲಾಗ್ತಾ ಇದೆ. ಹಾಗಾದ್ರೆ ಅವರೆಲ್ಲರೂ ಕೂಡ ಯಾರು? ಪೊಲೀಸ್ ಅಧಿಕಾರಿ ಇದ್ದಾರೆ, ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿದ್ದಾರೆ, ಪಕ್ಷದ ಕಾರ್ಯಕರ್ತರಿದ್ದಾರೆ, ಸಹಾಯ ಕೇಳಿಕೊಂಡು ಆ ವ್ಯಕ್ತಿಯ ಬಳಿ ಬಂದಂಥವರಿದ್ದಾರೆ. ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಆ ವ್ಯಕ್ತಿ ಬೀಸಿದಂಥ ಪ್ರೀತಿ ಪ್ರೇಮ ಆ ಬಲೆಯೊಳಗೆ ಬಿದ್ದಂಥ ಒಂದಷ್ಟು ಹೆಣ್ಣು ಮಕ್ಕಳಿದ್ದಾರೆ. ಅಂದ್ರೆ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ಕೊಂಡಿರುವಂಥ ಹೆಣ್ಣು ಮಕ್ಕಳಿದ್ದಾರೆ, ಮನೆ ಕೆಲಸವನ್ನ ಮಾಡ್ತಿದ್ದಂಥವರಿದ್ದಾರೆ. ಹಾಗೆ ಬೇರೆ ಬೇರೆ ಒಂದಷ್ಟು ಪ್ರತಿಷ್ಠಿತ ಹುದ್ದೆಯಲ್ಲಿ ಇರುವಂಥ ಸಾಕಷ್ಟು ಮಹಿಳೆಯರು ಕೂಡ ಆ ವಿಡಿಯೋದಲ್ಲಿ ಇದ್ದಾರೆ.
ಇದು ಬಹಳ ಬೇಸರದ ಸಂಗತಿ. ಇನ್ನೊಂದು ಬಹಳ ನಮ್ಮೆಲ್ಲರಿಗೂ ಕೂಡ ಬೇಸರ ಆಗುವಂಥ ವಿಚಾರ ಅಂದ್ರೆ, ಆ ವಿಡಿಯೋ ಏನೋ ವೈರಲ್ ಮಾಡಿಬಿಟ್ರು. ಆ ವೈರಲ್ ಮಾಡುವಂಥವ್ರು ಆ ಮಹಿಳೆಯರ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು. ಇವತ್ತು ಅದು ಎಷ್ಟೋ ಮಹಿಳೆಯರು ಸಂಕಟ ಪಡುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಇನ್ನೊಂದಷ್ಟು ಮಹಿಳೆಯರಿಗೆ ಡವ ಡವ ಶುರುವಾಗ್ಬಿಟ್ಟಿದೆ. ಇವತ್ತು ಅವ್ರದ್ದು ರಿಲೀಸ್ ಆಯಿತು, ನಾಳೆ ಇನ್ಯಾರದ್ದೋ ಎನ್ನುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಹಾಗೆ ಮುಂದಿನ ವಿಚಾರಕ್ಕೆ ಬರೋಣ. ಹಾಗಾದ್ರೆ ಇದು ಹಂಚಿಕೆ ಆಗಿದ್ದು ಹೇಗೆ? ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಆ ಯುವ ರಾಜಕಾರಣಿ ಮತ್ತಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ, ಪಾರ್ಟಿಯೊಂದರಲ್ಲಿ ಮತ್ತಿನಲ್ಲಿ ತೇಲಾಡುವಂತಹ ಸಂದರ್ಭದಲ್ಲಿ ಅವರ ಜೊತೆಗೆ ಕೆಲಸ ಮಾಡಿಕೊಂಡಿದ್ದಂಥ ನಂಬಿಕಸ್ಥ ವ್ಯಕ್ತಿಯೊಬ್ಬರು ಅವರ ಫೋನ್ನಿಂದ ಆ ಎಲ್ಲವನ್ನು ಕೂಡ ಟ್ರಾನ್ಸ್ಫರ್ ಮಾಡಿಕೊಂಡು ಅವರಿಬ್ಬರ ನಡುವೆ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಅಥವಾ ಒಂದು ತಿಕ್ಕಾಟ ಶುರುವಾದಂಥ ಅಥವಾ ಭಿನ್ನಾಭಿಪ್ರಾಯ ಶುರುವಾದಂಥ ಸಂದರ್ಭದಲ್ಲಿ ಅದನ್ನು ಇನ್ಯಾರಿಗೂ ತಲುಪಿಸಿದ್ದಾರಂತೆ. ಅವರು ಅದಾದ ಬಳಿಕ ಎಲ್ರಿಗೂ ಕೂಡ ತಲುಪಿಸುವಂತ ಕೆಲಸವನ್ನ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹಾಸನ ಭಾಗದ ವಕೀಲರು ಹಾಗೆ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿರುವಂತಹ ದೇವರಾಜೇಗೌಡರು ಆಗಿನ ಮೈತ್ರಿ ಆಗಿರಲಿಲ್ಲ, ಆಗಲೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ನಿಮ್ಮ ರಾಸಲೀಲೆ ವಿಡಿಯೋ ನಮ್ಮ ಬಳಿ ಇದೆ, ಎಚ್ಚರ ಇರಲಿ ಎನ್ನುವಂತ ಮಾತನ್ನ ಹೇಳಿದ್ರು. ಅದೆಲ್ಲದಕ್ಕೂ ಕೂಡ ಇದೀಗ ಲಿಂಕ್ ಆಗ್ತಾ ಇದೆ. ಇದು ಹಂಚಿಕೆ ಆದಂತ ವಿಚಾರ. ಚುನಾವಣೆಯ ಸಂದರ್ಭದಲ್ಲಿ ಅದನ್ನು ಬಹಳ ಚೆನ್ನಾಗಿ ಬಳಸ್ಕೊಂಡ್ರು ಅವರವರ ಸ್ವಾರ್ಥಕ್ಕೆ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಪೆನ್ ಡ್ರೈವಿಗೆ ತುಂಬಿ ಎಲ್ಲ ಕಡೆಗಳಲ್ಲೂ ಕೂಡ ಹಂಚುವಂತ ಕೆಲಸವನ್ನ ಮಾಡಿದ್ರು. ಒಂದಷ್ಟು ಭಾಗಕ್ಕೆ ಹೋಗಿ ಆ ಪೆನ್ ಡ್ರೈವ್ ಅನ್ನು ಎಸೆಯುವಂತ ಕೆಲಸವನ್ನ ಮಾಡಿದ್ರು. ಅದು ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ಎಲ್ಲ ಕಡೆಗಳಲ್ಲೂ ಕೂಡ ತಲುಪ್ತು. ಆದರೆ ಹಾಸನ ಭಾಗದ ಪ್ರತಿಯೊಬ್ಬರಿಗೂ ತಲುಪಿಲ್ಲ, ಒಂದು 25% ಜನರಿಗೆ ತಲುಪಿರಬಹುದು ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇನ್ನು ಈ ವ್ಯಕ್ತಿ ಈಗಾಗಲೇ ಸ್ಟೇ ಆರ್ಡರ್ನ್ನು ಕೂಡ ತಂದ್ರು. ಈ ಮೂಲಕ ಅವರೇ ಒಪ್ಪಿಕೊಂಡಂತಾಗಿದೆ, ಇಂಥದೊಂದು ಕೃತ್ಯದಲ್ಲಿ ನಾನು ಭಾಗಿಯಾಗಿದ್ದೇನೆ ಅಂತ. ಜೊತೆಗೆ ಆ ವ್ಯಕ್ತಿ, ಆ ಯುವ ರಾಜಕಾರಣಿ ಈಗಾಗಲೇ ಚುನಾವಣಾ ಆಯೋಗಕ್ಕೂ ಕೂಡ ದೂರು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಪೆನ್ಡ್ರೈವ್ ಅನ್ನ ಹಂಚುತ್ತಾ ಇದ್ದಾರೆ, ಅವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ಳಿ ಎನ್ನುವ ರೀತಿಯಲ್ಲಿ. ಇನ್ನು ಅವರೆಲ್ಲರಿಗೂ ಕೂಡ ಸಿಗುವಂತ ಅಸ್ತ್ರ ಅಂದ್ರೆ ಡೀಪ್ ಫೇಕ್ ಅಥವಾ ಇದೇನೋ ಫೇಕ್ ವಿಡಿಯೋ ಅಂತ ಹೇಳಿ. ಆದರೆ ಮೇಲ್ನೋಟಕ್ಕೆ ಅದು ಫೇಕ್ ವಿಡಿಯೋ ಅಂತ ನಮಗೆ ಯಾರಿಗೂ ಕೂಡ ಅನಿಸ್ತಾ ಇಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಅದು ಯಾವುದೇ ಕಾರಣಕ್ಕೂ ನಕಲಿ ವಿಡಿಯೋ ಆಗಿರೋದಕ್ಕೆ ಸಾಧ್ಯವೇ ಇಲ್ಲ. ಈಗ ಎಲ್ಲರಲ್ಲೂ ಕೂಡ ಇರುವಂತ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಆ ವ್ಯಕ್ತಿ ವಿಡಿಯೋವನ್ನ ಯಾಕೆ ಮಾಡಿಕೊಂಡ್ರು ಅಂತ. ಸಾಧಾರಣವಾಗಿ ನಾವು ನೋಡ್ತಿರ್ತೀವಿ, ರಾಜಕಾರಣಿಗಳು ರಾಸಲೀಲೆ ವಿಡಿಯೋ ಹೊರಬಂತು ಅಂದ್ರೆ ಸಾಧಾರಣವಾಗಿ ಹನಿ ಟ್ರ್ಯಾಪ್ ಆಗಿರುತ್ತೆ, ಯಾರೋ ಎಲ್ಲೋ ಕ್ಯಾಮ್ರಾ ಇಟ್ಟು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿರ್ತಾರೆ. ಆದ್ರೆ ಈ ವ್ಯಕ್ತಿಯ ವಿಡಿಯೋ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಎರಡು ರೀತಿಯಾದಂಥ ವಿಕೃತಿ, ಒಂದು ಆ ವಿಡಿಯೋ ಮಾಡ್ಕೊಂಡಿದ್ದು, ಮತ್ತೊಂದು ಆ ಮಹಿಳೆಯರನ್ನ ಒತ್ತಾಯಪೂರ್ವಕವಾಗಿ ಆ ಕೃತ್ಯಕ್ಕೆ ಬಳಸ್ಕೊಂಡಿದ್ದು. ಆ ಮಹಿಳೆಯರಿಗೆ ಗೊತ್ತಾಗುವ ರೀತಿಯಲ್ಲಿ ವಿಡಿಯೋವನ್ನ ಮಾಡ್ತಿದ್ದಾರೆ. ಆದ್ರೆ ಮಹಿಳೆಯರು ಯಾರು ಕೂಡ ವಿರೋಧಿಸುವಂತ ಸ್ಥಿತಿಯಲ್ಲಿ ಇಲ್ಲ, ಅವರೇ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸುವ ರೀತಿಯಲ್ಲೂ ಕೂಡ ಇರ್ತಾರೆ. ಯಾಕಂದ್ರೆ ಅವರ ಪರಿಸ್ಥಿತಿ ಆ ಸಂದರ್ಭದಲ್ಲಿ ಹೇಗಿತ್ತು ಏನೋ ಗೊತ್ತಿಲ್ಲ. ಈ ವ್ಯಕ್ತಿಯೇ ಆ ಕೃತ್ಯ ಮಾಡುವಂತ ಸಂದರ್ಭದಲ್ಲಿ ನೀಟಾಗಿ ಎಲ್ಲವನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದಾರೆ. ಯಾಕೆ ವಿಡಿಯೋ ಮಾಡ್ಕೊಂಡಿರಬಹುದು? ವಿಡಿಯೋ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡಿ ದುಡ್ಡನ್ನು ಗಳಿಸುವಂತ ಸ್ಥಿತಿಯಲ್ಲಂತೂ ಆ ವ್ಯಕ್ತಿ ಇಲ್ಲ. ವಿಡಿಯೋ ಮಾಡ್ಕೊಂಡು ಆ ಮಹಿಳೆಯರಿಗೆ ಹೆದರಿಸ್ತಾ ಇದ್ರ? ನನ್ನ ಪ್ರಕಾರ ಅದು ಕೂಡ ಡೌಟ್ ಅಂತ ಕಾಣುತ್ತೆ. ವಿಡಿಯೋ ಮಾಡ್ಕೊಂಡಿದ್ದು ಯಾಕೆ ಅಂದ್ರೆ ವಿಕೃತಿ ಮೆರೆಯೋದಿಕ್ಕೆ, ತಾನು ನಡೆಸಿದಂಥ ಕೃತ್ಯವನ್ನೇ ಮತ್ತೆ ಮತ್ತೆ ನೋಡುವಂತ ಉದ್ದೇಶದಿಂದ ವಿಡಿಯೋ ಮಾಡಿಕೊಂಡ ಹಾಗೆ ಕಾಣಿಸ್ತಾ ಇದೆ. ಆ ವಿಡಿಯೋ ಈ ರೀತಿಯಾಗಿ ಹಂಚಿಕೆ ಆಗಬಹುದು, ನನ್ನ ಮಾನ ಮರ್ಯಾದೆಯೇ ಮೂರ್ಖಾಸಿಗೆ ಹರಾಜು ಆಗಬಹುದು ಅಂತ ಆ ವ್ಯಕ್ತಿ ಅಂದಾಜು ಪಟ್ಟ ಹಾಗೆಯೂ ಕೂಡ ಇಲ್ಲ. ಈ ಕಾರಣಕ್ಕಾಗಿ ಆ ವಿಡಿಯೋ ಇದೀಗ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಇನ್ನು ಯಾರೂ ಕೂಡ ಖಂಡಿಸ್ತಾ ಇಲ್ಲ. ಮಹಿಳಾ ಆಯೋಗಕ್ಕೆ ಈಗಾಗಲೇ ದೂರನ್ನು ಕೊಡಲಾಗಿದೆ. ಮಹಿಳಾ ಆಯೋಗದವರು ಮಾತ್ರ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಿದ್ದಾರೆ. ಸಮಗ್ರವಾದಂಥ SIT ತನಿಖೆಗೆ ಆಗ್ರಹಿಸಿದ್ದಾರೆ. ಬಂಧುಗಳೇ, ಇದೀಗ ನಮ್ಮ ಆಗ್ರಹ ಏನಪ್ಪಾ ಅಂದ್ರೆ, ಆ ವಿಡಿಯೋ ವೈರಲ್ ಆಗಿದ್ದಂತೂ ಹೌದು, ವಿಡಿಯೋದಲ್ಲಿ ಯಾರೊಬ್ರು ಇರೋದಂತೂ ಹೌದು. ಆ ಸೇಮ್ ವ್ಯಕ್ತಿ, ಆ ಫೋಟೋನ ಕಾಣುತ್ತೆ ಬಿಡಿ, ಆ ಯುವ ರಾಜಕಾರಣಿಯ ಫೋಟೋವು ಕೂಡ ಕಾಣುತ್ತೆ, ಅವ್ರು ಫೇಕು ಇನ್ನೊಂದೇನೋ ಅಂತಿದ್ದಾರೆ, ಬಟ್ ಫೋಟೋವು ಕೂಡ ಕಾಣುತ್ತೆ. ಒಟ್ಟಾರೆಯಾಗಿ ಸೇಮ್ ವ್ಯಕ್ತಿ ಸಾಕಷ್ಟು ಮಹಿಳೆಯರ ಜೊತೆಗೆ ಒತ್ತಾಯಪೂರ್ವಕವಾಗಿ ಕೃತ್ಯವನ್ನು ಎಸಗಿದ್ದಾರೆ. ಹೀಗಾಗಿ ಅದು ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು. ಒಂದು, ಆ ಯುವ ರಾಜಕಾರಣಿ ಅಲ್ಲದೆ ಇದ್ದರೆ ಆ ಯುವ ರಾಜಕಾರಣಿಗೆ ಕ್ಲೀನ್ ಚಿಟ್ ಸಿಕ್ಕ ಹಾಗಾಗತ್ತೆ. ಆ ಯುವ ರಾಜಕಾರಣಿ ನೋಡ್ರಪ್ಪ ನಂದಲ್ಲ ಅಂತ ಸಾರಿ ಹೇಳಿದ ಹಾಗಾಗತ್ತೆ. ಹಾಗಾದ್ರೆ ಆ ವಿಡಿಯೋದ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಆ ಯುವ ರಾಜಕಾರಣಿ ಇಲ್ಲ ಅಂತಾದ್ರೆ ಆ ವಿಡಿಯೋದಲ್ಲಿ ಇರುವಂತವ್ರು ಯಾರು, ಅವರಾದರೂ ಸಿಕ್ಕಿ ಬೀಳಬೇಕು. ಆ ವಿಕೃತಿ ಮೆರೆದಂಥ ವ್ಯಕ್ತಿಯಾದರೂ ಕೂಡ ಕಾನೂನು ರೀತಿಯಲ್ಲಿ ಶಿಕ್ಷೆಗೆ ಒಳಪಡಲೇಬೇಕಾಗುತ್ತೆ. ಯಾಕಂದ್ರೆ ಮಹಿಳೆಯರನ್ನ ಅಷ್ಟರ ಮಟ್ಟಿಗೆ ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡಿದ್ದಾರೆ. ಇದನ್ನು ದುರಂತ ಅನ್ನಬೇಕು, ಏನು ಅನ್ನಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಪ್ರತಿಷ್ಠಿತ ಕುಟುಂಬ ಸಾಕಷ್ಟು ವರ್ಷಗಳಿಂದ ರಾಜಕಾರಣವನ್ನ ಮಾಡಿಕೊಂಡು ಬಂದಂಥವರು. ಆದ್ರೆ ಆ ಪ್ರತಿಷ್ಠಿತ ಕುಟುಂಬದ ಯುವ ಕುಡಿ, ಯುವ ರಾಜಕಾರಣಿ ಇದೀಗ ಆ ಕುಟುಂಬದ ಮಾನ ಮರ್ಯಾದೆಯನ್ನ ಮೂರು ಕಾಸಿಗೆ ಹರಾಜು ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. 2000 ಮಹಿಳೆಯರು ಅಂದ್ರೆ ಈ ಕ್ಷಣಕ್ಕೆ ನಂಬೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಆದ್ರೆ ಪ್ರತಿದಿನ ಬರ್ತಿರುವಂತ ವಿಡಿಯೋಸ್ಗಳು, ಬ್ಯಾಕ್ ಟು ಬ್ಯಾಕ್ ವಿಡಿಯೋಸ್ಗಳು ಬರ್ತಿರೋದು ನೋಡ್ತಾ ಇದ್ರೆ ನನ್ನ ಪ್ರಕಾರ 2000 ಇದ್ದರೂ ಇರಬಹುದು ಅಂತ ಅನಿಸ್ತಾ ಇದೆ. ದಯವಿಟ್ಟು ಬಂಧುಗಳೇ, ಮತ್ತೆ ಮತ್ತೆ ನಿಮ್ಮಲ್ಲಿ ಕೇಳ್ಕೊಳ್ಳೋದಂದ್ರೆ ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಹೋಗಬೇಡಿ. ಅವ್ರಿಗೇನಾದ್ರೂ ಅವರಲ್ಲ ಅಂತ ಪ್ರೂವ್ ಆಗ್ಲಿ, ಪ್ರೂವ್ ಆದ್ರೆ ನೀವೆಲ್ಲರೂ ಕೂಡ ಸಂಭ್ರಮಿಸಿ. ಈ ಕ್ಷಣಕ್ಕೂ ಬಿಡಿ, ಕಾನೂನು ರೀತಿಯಲ್ಲಿ ಅದು ಪ್ರೂವ್ ಆಗಿಲ್ಲ, ಮುಂದೊಂದು ದಿನ ಅದು ಪ್ರೂವ್ ಆಗುತ್ತೋ ಏನೋ ಕಾದ್ ನೋಡೋಣ. ಆದ್ರೆ ಈ ಕ್ಷಣವೇ ಆ ವ್ಯಕ್ತಿಗೆ ಕ್ಲೀನ್ ಚಿಟ್ಟು ಕೊಡುವಂತ ಕೆಲಸವನ್ನ ಮಾಡಬೇಡಿ. ಅದೆಷ್ಟೇ ಅಭಿಮಾನ ಇರಲಿ, ಅದೆಷ್ಟೇ ಪ್ರೀತಿ ಇರಲಿ, ತಪ್ಪು ಮಾಡಿದಾಗ ನಾವು ಪ್ರಶ್ನೆ ಮಾಡಲೇಬೇಕು. ಇಲ್ಲ ಅಂತಾದ್ರೆ ಮುಂದೊಂದು ದಿನ ನಮ್ಮ ಬುಡಕ್ಕೆ ಬಂದು ಬಿಡ್ತಾರೆ. ಆಗ ನಮ್ಮೆಲ್ಲರಿಗೂ ಕೂಡ ಆ ಸಂಕಟ, ನೋವು ಏನು ಅನ್ನೋದು ಅರ್ಥ ಆಗುತ್ತೆ. ಈ ಕಾರಣಕ್ಕಾಗಿ ಹೇಳ್ತಾ ಇರೋದು, ಈ ಮಹಾಮೌನ ಎಲ್ಲರದ್ದು ಯಾಕಂತ ಅರ್ಥ ಆಗ್ತಿಲ್ಲ. ದಯವಿಟ್ಟು ಎಲ್ಲರೂ ಕೂಡ ಒಕ್ಕೋರ್ಲಿಂದ ಖಂಡಿಸಿ. ನಾವಂತೂ ಇದನ್ನು ಬಿಡೋದಿಲ್ಲ. ಸರಣಿ ವಿಡಿಯೋಸ್ಗಳು ಘಟನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮುಂದೆ ಬರ್ತಾ ಹೋಗುತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.